ಎಂದಿಗೂ ಕತ್ತಲಲ್ಲಿ ಒಂದು ಬೆಳಕು ಹೊಳೆಯುತ್ತದೆ. ದುಷ್ಟರ ವಿರುದ್ಧ ಸತ್ಪ್ರವೃತ್ತಿಯ ಶಕ್ತಿ ಉದಯಿಸುತ್ತದೆ. ಆದರೆ ಈ ಶಕ್ತಿಯ ಅರ್ಥವೇನು? ಅದು ಹೇಗೆ ಒಂಬತ್ತು ರಾತ್ರಿಗಳಲ್ಲಿ ದೇವಿಯ ವಿಭಿನ್ನ ರೂಪಗಳಲ್ಲಿ ಕಾಣಿಸಿಕೊಂಡಿತು? ಈ ಪ್ರಶ್ನೆಗಳಿಗೆಲ್ಲ ಉತ್ತರವೇ ನವರಾತ್ರಿ ಹಬ್ಬ. ಇದು ಕೇವಲ ಹಬ್ಬವಲ್ಲ, ಇದು ಶಕ್ತಿ, ಭಕ್ತಿ ಮತ್ತು ಸತ್ಯದ ಮಹಾಪ್ರತೀಕ. ಪ್ರತಿ ವರ್ಷ ಕೋಟ್ಯಾಂತರ ಜನರು ಈ ಹಬ್ಬವನ್ನು ಭಕ್ತಿಯಿಂದ ಆಚರಿಸುತ್ತಾರೆ. ಆದರೆ ನವರಾತ್ರಿಯ ಹಿಂದಿರುವ ಪೌರಾಣಿಕ ಕಥೆಗಳು, ವಿಧಿವಿಧಾನಗಳು, ಬಣ್ಣಗಳ ಅರ್ಥ, ದೇವಿಯ ರೂಪಗಳು ಎಲ್ಲವೂ ತುಂಬ ರಹಸ್ಯಮಯ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ರಹಸ್ಯಗಳನ್ನೆಲ್ಲ ಒಂದೊಂದಾಗಿ ಬಿಡಿಸೋಣ. ಹಾಗಾದರೆ ತಡ ಮಾಡೋದ್ಯಾಕೆ? ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿ ಎಂದರೆ ಒಂಬತ್ತು ರಾತ್ರಿಗಳು. ಈ ಹಬ್ಬವನ್ನು ಶಕ್ತಿ ಸ್ವರೂಪವಾದ ದುರ್ಗಾ, ಲಕ್ಷ್ಮಿ ಮತ್ತು ಸರಸ್ವತಿ ದೇವಿಯರಿಗೆ ಸಮರ್ಪಿಸಲಾಗಿದೆ. ಕಥೆಯ ಪ್ರಕಾರ ದುಷ್ಟ ಮಹಿಷಾಸುರನ ನಾಶಕ್ಕಾಗಿ ದುರ್ಗೆಯು ಹಲವು ರೂಪಗಳಲ್ಲಿ ಯುದ್ಧ ಮಾಡಿ ಜಯ ಸಾಧಿಸಿದಳು. ರಾಮಾಯಣದಲ್ಲಿಯೂ ಶ್ರೀರಾಮನು ರಾವಣನ ವಿರುದ್ಧದ ಯುದ್ಧಕ್ಕೆ ಮೊದಲು ದೇವಿಯ ಆರಾಧನೆ ಮಾಡಿದ ಎಂಬ ಕಥೆಯೂ ಇದೆ. ಇದು ನವರಾತ್ರಿಯ ಮಹತ್ವವನ್ನು ಇನ್ನಷ್ಟು ಗಾಢಗೊಳಿಸುತ್ತದೆ. ಒಂಬತ್ತು ದಿನದ ದೇವಿಯರು ನವದುರ್ಗೆಯರು. ಮೊದಲನೆಯ ದಿನ ಶೈಲಪುತ್ರಿ, ಶಕ್ತಿ ಮತ್ತು ಸ್ಥಿರತೆ. ಎರಡನೆಯ ದಿನ ಬ್ರಹ್ಮಚಾರಿಣಿ, ತಪಸ್ಸಿನ ಶಕ್ತಿ. ಮೂರನೆಯ ದಿನ ಚಂದ್ರಘಂಟ, ಶಾಂತಿ ಮತ್ತು ಧೈರ್ಯ. ನಾಲ್ಕನೆಯ ದಿನ ಕೂಷ್ಮಂಡ, ಸೃಷ್ಟಿಯ ತಾಯಿ. ಐದನೆಯ ದಿನ ಸ್ಕಂದಮಾತಾ, ಮಮತೆಯ ಪ್ರತೀಕ. ಆರನೆಯ ದಿನ ಕಾತ್ಯಾಯಿನಿ, ಶೌರ್ಯ ಮತ್ತು ಶಕ್ತಿ. ಏಳನೆಯ ದಿನ ಕಾಲರಾತ್ರಿ, ಭಯನಾಶಕ. ಎಂಟನೆಯ ದಿನ ಮಹಾಗೌರಿ, ಶುದ್ಧತೆ. ಹಾಗೂ ಕೊನೆಯ ಒಂಬತ್ತನೇ ದಿನ ಸಿದ್ಧಿದಾತ್ರಿ, ಸಂಪೂರ್ಣತೆಯ ಪ್ರತೀಕ. ಮೊದಲ ಮೂರು ದಿನ ದುರ್ಗೆಗೆ, ಮಧ್ಯದ ಮೂರು ದಿನ ಲಕ್ಷ್ಮಿಗೆ ಹಾಗೂ ಕೊನೆಯ ಮೂರು ದಿನ ಸರಸ್ವತಿಗೆ ಮೀಸಲಾಗಿವೆ. ಘಟಸ್ಥಾಪನೆ. ಹಬ್ಬದ ಮೊದಲ ದಿನ ಮನೆಯನ್ನು ಶುದ್ಧಗೊಳಿಸಿ ಮಡಿಕೆಯಲ್ಲಿ ಮಣ್ಣು ಹಾಕಿ ನವಧಾನ್ಯ ಬಿತ್ತಲಾಗುತ್ತದೆ. ಮಡಿಕೆಯ ಮೇಲಿಡುವ ಕಲಶ ದೇವಿಯನ್ನು ಆಮಂತ್ರಿಸುವ ಸಂಕೇತ. ಇದು ಹೊಸ ಜೀವನ, ಪವಿತ್ರತೆಯ ಪ್ರತೀಕ. ಉಪವಾಸದ ಮಹತ್ವ. ನವರಾತ್ರಿಯಲ್ಲಿ ಉಪವಾಸ ಮಾಡುವುದರಿಂದ ದೇಹ, ಮನಸ್ಸು ಶುದ್ಧಗೊಳ್ಳುತ್ತದೆ. ಇದು ಸತ್ವಗುಣವನ್ನು ಹೆಚ್ಚಿಸಿ ದೇವಿಯ ಮೇಲಿರುವ ಭಕ್ತಿಯನ್ನು ಹೆಚ್ಚಿಸುವ ವಿಧಾನ.
Vijayadashami ಅಥವಾ ದಸರಾ. ಹತ್ತನೇ ದಿನವು Vijayadashami. ಮಹಾಭಾರತದಲ್ಲಿ ಪಾಂಡವರು ಶಸ್ತ್ರಗಳನ್ನು ಅಡಗಿಸಿ ಇಟ್ಟು ವಿಜಯದಶಮಿಯಂದು ಪುನಃ ಪಡೆದುಕೊಂಡ ಕಥೆಯೂ ಇದೆ. ಅದೇ ರೀತಿ ರಾಮನು ರಾವಣನನ್ನು ಸೋಲಿಸಿ ಜಯ ಸಾಧಿಸಿದ ದಿನವೂ ಇದೆ. ಇದು ಸತ್ಯದ ವಿಜಯವನ್ನು ಬೋಧಿಸುತ್ತದೆ. ವಿಭಿನ್ನ ರಾಜ್ಯಗಳ ಆಚರಣೆಗಳು. ಮೈಸೂರು ದಸರಾ ಕನ್ನಡ ನಾಡಿನ ಹೆಮ್ಮೆ. ಗುಜರಾತ್ ಗಾರ್ಬಾ ಮತ್ತು ದಾಂಡಿಯಾ ನೃತ್ಯ. ಪಶ್ಚಿಮ ಬಂಗಾಳ ದುರ್ಗಾ ಪೂಜೆಯ ಅದ್ಭುತ ಕಲಾವೈಭವ. ಪ್ರತಿದಿನದ ಬಣ್ಣಗಳು. ನವರಾತ್ರಿಯ ಪ್ರತಿದಿನಕ್ಕೂ ಒಂದು ಬಣ್ಣ ಇದೆ. ಶಾಂತಿ, ಭಕ್ತಿ, ಶಕ್ತಿ, ಧೈರ್ಯ, ಐಶ್ವರ್ಯ, ಜ್ಞಾನ ಇವೆಲ್ಲವನ್ನು ಅವು ಸಂಕೇತಿಸುತ್ತವೆ. ದೇವಿಯ ಪಾತ್ರಗಳು. ದುರ್ಗೆ ದುಷ್ಟನಾಶಕ ಶಕ್ತಿ, ಲಕ್ಷ್ಮಿ ಧನ ಮತ್ತು ಸಮೃದ್ಧಿಯ ಶಕ್ತಿ, ಸರಸ್ವತಿ ಜ್ಞಾನ ಮತ್ತು ಕಲೆಯ ದೇವಿ. ನವರಾತ್ರಿ ಕೇವಲ ಹಬ್ಬವಲ್ಲ, ಇದು ಜೀವನ ಪಾಠ. ಸತ್ಯದ ಮಾರ್ಗದಲ್ಲಿ ನಡೆಯಬೇಕು, ಧೈರ್ಯದಿಂದ ದುಷ್ಟರ ವಿರುದ್ಧ ನಿಲ್ಲಬೇಕು, ಶ್ರದ್ಧೆ, ಶ್ರಮ ಮತ್ತು ಪವಿತ್ರತೆಯಿಂದ ಬದುಕು ಸಾಗಿಸಬೇಕು. ವಿಜಯದಶಮಿಯ ಸಂದೇಶ ಏನು ಗೊತ್ತಾ? ದುಷ್ಟನು ಎಷ್ಟೇ ಬಲಶಾಲಿಯಾಗಿದ್ದರೂ ಸತ್ಯ ಮತ್ತು ಧರ್ಮದ ಮುಂದೆ ಅವನು ಸೋಲಲೇಬೇಕಾಗುತ್ತದೆ. ಇದೇ ನವರಾತ್ರಿಯ ಸಾರ್ಥಕತೆ. ನೀವು ಈ ಹಬ್ಬವನ್ನು ಭಕ್ತಿಯಿಂದ ಆಚರಿಸಿ ಜೀವನದಲ್ಲಿ ಧೈರ್ಯ, ಜ್ಞಾನ ಮತ್ತು ಸಮೃದ್ಧಿ ತುಂಬಿಕೊಳ್ಳಿ. Crazy in Kannada ಚಾನೆಲ್ನ ಪರವಾಗಿ ಸಮಸ್ತ ಕನ್ನಡ ನಾಗರಿಕರಿಗೆ ಹಾಗೂ ಈ ಚಾನೆಲ್ನ ಎಲ್ಲ ಸದಸ್ಯರಿಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದ ಜೊತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.